ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಆಳಂದ್ ತಾಲೂಕಿನ ಒಬ್ಬ ವಿಶೇಷ ರೈತರನ್ನ ಭೇಟಿಯಾಗಕ್ಕೆ ಬಂದಿದ್ದೀವಿ. ನಮಸ್ಕಾರ ಸರ್.
ನಮಸ್ಕಾರ ಸರ್, ನಮಸ್ಕಾರ.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನಮ್ದು ರಾಜಶೇಖರ್ ಗಡ್ಡದ ಅಂತೇಳಿ, ಮಾದನಿಪುರ್ಗ.
ಹಾಂ ಸರ್.
ಸುಮಾರು 2000 ಹಿಡಿದು ದ್ರಾಕ್ಷಿ ಬೆಳೆಯಾಗತ್ತೀವಿ, 2000 ಇಸ್ವಿಲಿ. ಅಲ್ಲಿ ದ್ರಾಕ್ಷಿಗೆ ನೀರು ಕಡಿಮೆ ಆದ್ರೆ ನರ್ಸರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡೀವಿ.
ಸ್ಟಾರ್ಟ್ ಮಾಡಿರಿ.
ಈಗ ಒಂದು 5.5-6 ಎಕರೆ ದ್ರಾಕ್ಷಿ ಹಚ್ಚೀವಿ.
ಹಾಂ ರೀ.
ಆಮ್ಯಾಗ ಮತ್ತೆ ಒಂದು 4 ಎಕರೆ ದಾಳಿಂಬೆ ಮಾಡೀವಿ ಸರ್.
ದಾಳಿಂಬ್ರೆನೂ ಮಾಡಿರಿ?
ದಾಳಿಂಬೆ ಮಾಡೀವಿ.
ಹಾಂ
ಎಲ್ಲ ಬೆಳೆ ಮಾಡೋದೇ ನಾನು ತೋಟಗಾರಿಕೆ ಬೆಳೆಗಳು ಜರ ಸೆಲೆಕ್ಟ್ ಮಾಡಿದ್ದೀವಿ. ಉಳ್ದಿದ್ದು ಜೋಳ ತೊಗರಿ ಬೆಳೆದೇ ಬೆಳಿತೀವಿ, ಅದ್ರದ್ದೇನು ವಿಶೇಷ ಇಲ್ಲ. ಈ ದ್ರಾಕ್ಷಿ ದಾಳಿಂಬೆ ಬೆಳಿಬೇಕಾದ್ರೆ ಆರ್ಗ್ಯಾನಿಕ್ ಇನ್ಆರ್ಗ್ಯಾನಿಕ್ ಎರಡೂ ಮಾಡೀವಿ.
ಹ್ಞೂ ಹ್ಞೂ.
ಕೇವಲ ಬರೇ ನಾನು ರಾಸಾಯನಿಕ ಮುಕ್ತ ಬೆಳಿತೀನಿ ಅಂತೇಳಿನೂ ಇಲ್ಲ, ಅಥವಾ ರಾಸಾಯನಿಕ ಮ್ಯಾಗ ಡಿಪೆಂಡ್ ಇದ್ದೀನಿ ಅಂತೇಳಿನೂ ಇಲ್ಲ.
ಅಂದರೆ ರಾಸಾಯನಿಕ ಬಳಸ್ಬೇಕು, ಎಷ್ಟು ಬಳಸ್ಬೇಕು ಅಷ್ಟು ಬಳಸ್ಬೇಕು.
ಸಮ್ಮಿಶ್ರ, ಹಾಂ, ಮಿತವಾಗಿ ಬಳಸೋದ್ರಿ.
ಹಾಂ
ಅತಿ ಅತಿ ಕಡಿಮೆ ಅಂದ್ರೂ ಸ್ವಲ್ಪ ಬಳಸೋದೆ. ಅದ್ರಾಗ ಈಗ ಇಸ್ರೇಲ್ ತಂತ್ರಜ್ಞಾನದ ಏನು ಸೊಲ್ಯುಬಲ್ ಫರ್ಟಿಲೈಸರ್ ಬಂದವು, ಅವು ಕೂಡ ಯೂಸ್ ಮಾಡ್ತೀವಿ.
ಹ್ಞೂ
ಬಟ್ ಏನದ ಅದರ್ ಕಂಪೇರ್ ಟು ಮಾಡಿದ್ರೆ ಜಾಸ್ತಿ ಮಾಡಂಗಿಲ್ಲ.
ಹ್ಞೂ ಹ್ಞೂ.
ಆದ್ರೆ
ಸರ್, ಮುಖ್ಯವಾಗಿ ಹಸುಗಳು ತುಂಬ ಕಾಣ್ತಾವ ನಿಮ್ಮ ಹತ್ರ.
ಜವಾರಿ ಹಸು ಅದಾವ್ರಿ ನಮ್ಮ ಹತ್ರ.
ಹಾಂ ಹಾಂ.
ನಾನು ಜರ್ಸಿ ಈಗ ಇದ್ರಲ್ಲಿ ಏನಿಲ್ಲ ಅಂದ್ರೂ ಒಂದು 8-10 ಅದಾವ್ರಿ.
ಎಷ್ಟಿದಾವೆ ಸರ್?
ಇನ್ನೂ ಒಂದು 4 ಕಟ್ಟು ಅದನ್ನ ಆ ಕಡೆ ಈ ಕಡೆ ಕಟ್ಟ್ಯಾರ ರೀ.
ಹಾಂ ಹಾಂ. ಎಮ್ಮೆ ನಾವೇನು ರೀ?
ಎಮ್ಮಿನೂ ಅದಾವ್ರಿ, ಎಮ್ಮಿ ಒಂದು 3 ಅದಾವ್ರಿ, ಆಕಳುಗಳು ಒಂದು 5 ಅದಾವ್ರಿ.
ಹಾಂ ರೀ ಸರ್. ಹಾಂ ಹಾಂ ಹಾಂ.
ಇದ್ರಾಗ ಇನ್ನೊಂದು ಏನು ವಿಶೇಷ ಅಂದ್ರೆ ನಾನು ಯಾವಾದನು ಕರುಗಳಾಗಲಿ ಆಕಳುಗಳಾಗಲಿ ಮಾರಾಟ ಮಾಡಕ್ಕೆ ಒಯ್ದಿಲ್ಲ. ಯಾರು ನಮ್ಮಲ್ಲಿ ಕೆಲಸ ಬರ್ತಾರಲ್ರಿ, ಒಂದು ತಗೋತಿದ ಒಂದು ತಗೋಪ್ಪ, ಒಂದು ಮೊಣಕ ಒಯ್ ಅಂತ ಹೇಳಿವಿ.
ಮಾರಾಟ ಮಾಡಿಲ್ರಿ. ಹಾಂ
ಬಟ್ ಒಂದು ವಿಶೇಷ ಏನಂದ್ರೆ ಯಾರು ಒಯ್ದ್ರೂ ಇದೇನು ಹೋರಿ ಹುಟ್ಟ್ಯದಲ್ರಿ, 50,000 40,000 ಹೋರಿ ಮಾರ್ಕೊಂಡಾರ.
ಹಾಂ ಹಾಂ ಹಾಂ.
ಹಾಂ, ಇವು ತೋರ್ಸಿ ಆಮ್ಯಾಗ ಇದು ಸ್ಲರಿ ಹೇಳಿ ಸರ್.
ಸರ್, ಇದು ಕೊಟ್ಟಿಗೆ ಯಾವ ಥರ, ಯಾವ ಸಿಸ್ಟಮ್ನಾಗ ಮಾಡಿರಿ?
ಇದು ಸುಮ್ಮನೆ ಸಿಂಪಲ್ ಮಾಡೀನಿ ನಾನು.
ಹಾಂ.
ಕೊಟ್ಟಿಗೆ ಅಲ್ಲಿಕ್ಕೆ ಏನದ ಒಂದು ಸ್ವಲ್ಪ ಮೇವು ಹಾಕಲಿಕ್ಕೆ ಮಾಡ್ಕೊಂಡೀನಿ. ಮನ್ಯಾಗ ವೇಸ್ಟ್ ಬಿದ್ದಂಥ ಪತ್ರಗಳನ್ನೇ ಯೂಸ್ ಮಾಡಿಕೊಂಡು ಮಳೆಗಾಲದಾಗ ಇದು ಯಾವುದೇ ಮಳೆ ಇಡಿಸ್ಲ ಬರಬಾರ್ದು ಅಂತೇಳಿ ಸ್ವಲ್ಪ ನಮ್ಮಲ್ಲಿ ವೇಸ್ಟ್ ಬಿದ್ದಿದ್ದು ಪ್ಲಾಸ್ಟಿಕ್ಲೇನೆ ಹಾಕ್ತೀವಿ ಸರ್.
ನೆರಳು ಮಾಡ್ಕೊಂಡು. ಹಾಂ ಹಾಂ. ಈಗ ಗೋಮೂತ್ರ ಆಗಲಿ ಸಗಣಿ ಆಗಲಿ ಯಾವ ಥರ ಯುಟಿಲೈಸ್ ಮಾಡ್ಕೊಂತೀರಿ ಸರ್ ನೀವು?
ಈ ಗೋಮೂತ್ರ ಅಲ್ಲಿ ಸಗಣಿ ಆಗಲಿ, ಇದು ಗೋಮೂತ್ರ ಡೈರೆಕ್ಟ್ ಸ್ಲರಿ ಟ್ಯಾಂಕಿಗೆ ಹೋಗ್ತದೆ ರೀ.
ಹಾಂ ರೀ.
ಸಗಣಿ ಇದ್ದಿದ್ದು ಕಲೆಕ್ಟ್ ಮಾಡ್ಕೊಂಡು ಈ ಟ್ಯಾಂಕಿಗೆ ಹಾಕ್ತೇವೆ ರೀ.
ಹಾಂ ರೀ.
ಈ ಸಣ್ಣದೊಂದು ಚಿಕ್ಕ ಟ್ಯಾಂಕ್ ಮಾಡ್ಕೊಂಡಿನಿ.
ಟ್ಯಾಂಕ್ ಮಾಡ್ಯಾರ ರೀ. ಹಾಂ ರೀ.
ಇದ್ರಾಗ ಏನು ಮಾಡ್ತಾನೆ ಆಳ ಮಗ, ಇದು ಈ ಪೈಪ್ಲೈನ್ ತಂದು ಇಲ್ಲಿ ಇದು ಮಾಡೀವಿ.
ನೀರು ಬಿಟ್ಟು. ಹಾಂ
ಇದ್ರಾಗ ಏನು ಮಾಡ್ತಾನೆ ಆಳ ಮಗ ಅಂದ್ರೆ ಎಲ್ಲ ಕಲಸ್ತಾನೆ ರೀ.
ಹ್ಞೂ ರೀ.
ಕಲಸಿ ತಿಳಿ ಮಾಡ್ತಾನೆ.
ಹಾಂ ರೀ.
ಯಾಕಂದ್ರೆ ನಮ್ಮದು ಸ್ಲರಿ ಟ್ಯಾಂಕ್ ತಂದೀವಿ ಒಂದು 60,000 ರೂಪಾಯಿ ಕೊಟ್ಟು.
ಹಾಂ ಹಾಂ ಹಾಂ.
ಆ ತಿಳಿ ಮಾಡಿ ಅದರಲ್ಲಿ ಏನದ ಇದು ಮಾಡ್ಕೊಂಡಿವಿ ಸರ್.
ಈ ಇಲ್ಲಿ ನೀರಾಗ ಮಿಕ್ಸ್ ಮಾಡಿ ತಿಳಿಯಾಗಿ ಇದ್ರೊಳಗೆ ಬರ್ತದೆ ರೀ.
ಹಾಂ ಸರ್.
ಹ್ಞೂ ಹ್ಞೂ.
ಇದ್ರದ್ದು ಏನು ಮಾಡ್ತೀವಿ, ಮಡ್ ಪಂಪ್ ಅದ ರೀ ಅದು.
ಹಾಂ ರೀ.
ಅದನ್ನು ನಮ್ಮಲ್ಲಿ ವೇಸ್ಟ್ ಬಿದ್ದಂಥ ಪಂಪಿಗೆ ಮಡ್ ಪಂಪ್ ಮಾಡ್ಕೊಂಡೀನಿ.
ಹಾಂ ಹಾಂ
ಮಡ್ ಪಂಪ್ ಮಾಡ್ಕೊಂಡು ಅದು ನೀರು ಏನದ ಪೈಪ್ ಮುಖಾಂತರ ಮೇಲ್ಗಡೆ ತುಂಬ್ತೀನಿ ರೀ. ಈ ಕಡೆದು ಒಂದು PVC bend ಮಾಡ್ಕೊಂಡೀನಿ, ಟ್ಯಾಂಕಿಗೆ ಬೀಳ್ತದೆ ರೀ.
ಹಾಂ ರೀ. ಹಾಂ. ಟ್ಯಾಂಕಿಗೆ ಬೀಳ್ತದೇನು ರೀ? ಹ್ಞೂ, ಟ್ಯಾಂಕ್ಲಿಂದ
ಎಕ್ಸೆಸ್ ಆಗಿದ್ದ ನೀರು ಮತ್ತೆ ರಿಪೀಟ್ ಇಲ್ಲಿಯೇ ಬೀಳ್ತದೆ ರೀ.
ಹ್ಞೂ ಹ್ಞೂ ಹ್ಞೂ.
ಹಾಂ ರೀ.
ಈ ಟ್ಯಾಂಕ್ನಾಗ ತುಂಬ್ಕೊಂಡು ಡೈರೆಕ್ಟಾಗಿ ತೋಟದಾಗ ಬಿಡ್ತೀರಿ.
ಡೈರೆಕ್ಟಾಗಿ ಆ ಟ್ಯಾಂಕ್ಲಿಂದ ಒಂದೇ ಮನುಷ್ಯ ಡ್ರೈವರ್ ಒಬ್ಬನೇ ರೀ.
ಹ್ಞೂ ಹ್ಞೂ ಹ್ಞೂ.
ಅವನು ಟ್ಯಾಂಕ್ಲಿಂದ ಏನು ಮಾಡ್ತಾನೆ, PTO ಮುಖಾಂತರವಾಗಿ ಸ್ಲರಿ ಹಾಕೋತ ಹೋಗ್ತಾನೆ.
ಹ್ಮ್ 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 ಹ್ಮ್.
ಅದು ನನಗೆ ಆ ಟ್ಯಾಂಕ್ನು ಭಾಳ ಯೂಸ್ ಆಗ್ಯದ ರೀ.
ಹ್ಮ್ ಹ್ಮ್. ಸರ್, ಇದ್ರಲಿಂತ ಹಾಲು ಉತ್ಪಾದನೆ ಏನಾದ್ರು ನಡೀತದೇನು ಸರ್?
ಹಾಲು ಉತ್ಪಾದನೆ ಅನ್ನೋಕ್ಕಿಂತ ನನಗೆ ಸ್ಲರಿಗಾಗಿ ನಾನು ಮಾಡಿದ್ದು ಮುಖ್ಯವಾಗಿ.
ಹ್ಮ್.
ಆದ್ರೆ ಹೋರ್ಗಳು ಕೊಟ್ಟವ್ರಿ, ಹೋರ್ಗಳು 50,000 ಹಿಡಿದು 80,000 ಮಟ್ಟ ಮಾರೀವಿ.
ಹ್ಮ್. ಎಷ್ಟು ಎಷ್ಟು ಮಾರಿರ್ಬೋದು ಸರ್ ಅಂದಾಜು?
ಒಂದು 8-10 ಹೋರಿ ಮಾರೀನಿ ರೀ.
8-10 ಹೋರಿ ಮಾರಿ.
ಹಾಂ ರೀ. ಇಂಡೈರೆಕ್ಟ್ಲಿ ಕೊಡುತ್ತಿರ್ತದೆ ನಮ್ಗೇನು ಇದಕ್ಕೆ ವಿಶೇಷವಾಗಿ ಈಗ ಜರ್ಸಿ ಆಗಲಿ ಇದಾಗಲಿ ಮುಂಜಾನೆ 5 ಗಂಟೆಗೆ ಮುಖ್ಯ. ಅದಕ್ಕೆ ಮೇವು ಹಾಕ್ಬೇಕಂದ್ರೆ ಹಾಕ್ಬೇಕು. ಇದಕ್ಕೆ ಹಂಗಿಲ್ಲ ರೀ, ಒಂದು ಮುದುಕಿಗೆ ಇಟ್ಕೊಂಡಿನಿ. ದಿವಸ ಒಂದು 300 ರೂಪಾಯಿ ಪಗಾರ ಕೊಡ್ತೀವಿ ಅವ್ನಿಗೆ. ಅವ ಸುಮ್ಮನೆ ಕೆಲಸ ಮಾಡ್ಕೋತಿರ್ತಾನೆ.
ಅದಕ್ಕೆ ಯಾವಾಗಾದ್ರೂ ಒಂದಿಷ್ಟು ಮೇವು ಹಾಕ್ತಾನೆ, ನೀರು ಕುಡ್ಸೋದು.
ಆ ಮೇವು ಹಾಕೋದು ಕಟ್ಟೋದು. ಈಗ ಒಂದು 3 ದನ ಒಯ್ದು ಅಲ್ಲಿ ಗಿಡದ ಕೆಳಗೆ ಕಟ್ಟ್ಯಾನ ರೀ ಅವ.
ಹಾಂ ರೀ.
ಅವಾಗ ವಾರಕ್ಕೆ ಒಂದು ಸಲ 2 ಸಲ ಮೈ ತೊಳಿತಾರೆ.
ಹ್ಮ್ ಹ್ಮ್ ಹ್ಮ್.
ಅದ್ರ ಬಿದ್ದಿದ್ದು ಕೂಡ ಇಲ್ಲೇ ಸ್ಲರಿಗೆ ಹೋಗ್ತದ್ರಿ.
ಹ್ಮ್ ಹ್ಮ್.
ಹಾಂ,
ಒಟ್ಟಿನಲ್ಲಿ ಇದ್ರ ಗೋಮೂತ್ರ ಆಗಲಿ ಸಗಣಿ ಆಗಲಿ ಸ್ಲರಿ ಮಾಡಿ ನೀವು.
ಹೌದು, ಸ್ಲರಿ ಮಾಡಿ ಹಾಕ್ತೀವಿ. ಇನ್ನೊಂದು NPK ಇದ್ರ ಮೈಕ್ರೋನ್ಯೂಟ್ರೆಂಟ್ ಏನು ಇರ್ತದಲ್ಲ ಸರ್, ನಾನು ಸಲ್ಫೇಟ್ ಗ್ರೇಡ್ ಮೈಕ್ರೋನ್ಯೂಟ್ರೆಂಟ್ ಜಾಸ್ತಿ ಯೂಸ್ ಮಾಡೋದು.
ಹಾಂ ರೀ. ಹ್ಮ್ ಹ್ಮ್.
ಅದು ಇದರಲ್ಲೇ ಟ್ಯಾಂಕ್ನಾಗ ಮಿಕ್ಸ್ ಮಾಡ್ತೀವಿ ರೀ.
ಹಾಂ, ಇದ್ರ ಜೊತೆಗೆ.
ಸೆಪ್ರೇಟ್ ಅಂತೂ ಅದು ಕೊಡಂಗಿಲ್ಲ.
ಹಾಂ ಹಾಂ.
ಹಿಂಗಿರೋದ್ರಿಂದ ನಂಗೆ ರಿಸಲ್ಟ್ನು ಭಾಳ ಚೆನ್ನಾಗಿ ಸಿಕ್ಕದ್ರಿ.
ಹ್ಮ್ ಹ್ಮ್ ಹ್ಮ್.
ಈಗ ಅದೇ ಚಿಲೇಟೆಡ್ ಯೂಸ್ ಮಾಡಿರಿ, ಚಿಲೇಟೆಡ್ ಯೂಸ್ ಮಾಡಿರಿ ಅಂತ ಹೇಳ್ತಿರ್ತಾರೆ. ಚಿಲೇಟೆಡ್ಗಿಂತ ಇದು ಮಾಡ್ದಾಳೆ ಈಗ ಇದು ಆಟೋಮೆಟಿಕ್ ಚಿಲೇಟೆಡ್ ಆಗಿರ್ತದೆ ರೀ.
ಹೌದು ಸರ್.
ಹಾಂ ರೀ
ಸರ್, ಈ ಟ್ಯಾಂಕಿನ ವಿಶೇಷತೆ ಏನು ಸರ್?
ಸರ್, ಇದು ಮಹಾರಾಷ್ಟ್ರ ಸಾಂಗ್ಲಿಲಿಂದ ತರ್ಸೀವಿ ರೀ.
ಹಾಂ.
ಸಾಂಗ್ಲಿ ಮಹಾರಾಷ್ಟ್ರಲಿಂದ ತರಿಸಿ. ಇದ್ರಾಗ ಏನು ವಿಶೇಷಪ್ಪ ಅಂತಂದ್ರೆ 1000 ಲೀಟ್ರ್ ಇದಕ್ಕೆ ಸ್ಲರಿ ಹಿಡಿತದ ರೀ.
ಹ್ಞೂ.
1000 ಲೀಟ್ರ್ ಒಂದು ಸಲ ತುಂಬಿದೀವಿ ಅಂದ್ರೆ ಟೋಟಲ್ ನಮ್ದು ಅಲ್ಲಿ ಇರೋದು 6000 ಲೀಟ್ರ್ಲಿಂದ 7000 ಲೀಟ್ರ್ ನಮ್ಮ ಟ್ಯಾಂಕ್ ಅದ ರೀ ಮೊದಲು.
ಹಾಂ ರೀ.
ನಮ್ದೇನು ಹೌದದಲ್ಲ, ಅದ್ರದ್ದು ಏನದ ಇದಕ್ಕೆ ಕ್ಯಾಪ್ಲಿಂದ ಇದಕ್ಕೆ ಫಿಲಪ್ ಮಾಡ್ತೀವಿ.
ಹಾಂ. ಇದಕ್ಕೆ ಫಿಲ್ ಮಾಡ್ತೀರಿ.
ಇದು ಫಿಲಪ್ ಮಾಡ್ತೀವಿ.
ಹಾಂ.
ಫಿಲಪ್ ಮಾಡಿ ಇದು ಮುಚ್ಚಿ ಬಿಡ್ತೀವಿ.
ಹಾಂ ರೀ.
ಮುಚ್ಚಿಬಿಟ್ಟಾಳಿಗೆ ಇದಕ್ಕೊಂದು 8 ಇಂಚಿಂದು ಗಾಲಿ ಕೊಟ್ಟಾನ್ರಿ ಅವ.
ಹಾಂ ರೀ.
ಆಮ್ಯಾಗ ಇದು ಏನದ ಮಡ್ ಪಂಪ್ ಅದ ರೀ. ಆ ಮಡ್ ಪಂಪ್ ಇದಕ್ಕೆ ಪಂಪ್ ಅಟ್ಯಾಚ್ ಕೊಟ್ಟಾನ್ರಿ ಅವ.
ಓ, ಇದಕ್ಕೆ ಪಂಪ್ ಅಟ್ಯಾಚ್ ಅದ ರೀ. ಹ್ಞೂ ಹ್ಞೂ ಹ್ಞೂ.
ಮಡ್ ಪಂಪ್ ವಿಶೇಷ ಏನಂದ್ರೆ ಒಳಗೊಂದು ಈ ಸ್ಲರಿ ಏನದಲ್ರಿ, ಅದು ಮಿಕ್ಸ್ ಆಗೋ ಸಲುವಾಗಿ ಒಂದು ಬ್ಲೇಡ್ ಕೊಳ ಕೊಟ್ಟಾನ ಅವ ಒಳಗೆ ಈ ಸಾಫ್ಟಿಗೆ.
ಹಾಂ ರೀ. ಒಳಗೆ ರೀ. ಓಹೋ.
ಇದೇನು ಒಳಗೆ ಸಾಫ್ಟ್ ಬರ್ತದಲ್ಲ ಸರ್, ಈ ಸಾಫ್ಟಿಗೆ ಒಳಗೆ ಬ್ಲೇಡ್ ಕೊಟ್ಟಾನ, ಅದು ಮಿಕ್ಸ್ ಹಾಕೋತಿರ್ತದೆ PTO ಮುಖಾಂತರ, ಎಲ್ಲಿ ಜಾಮ್ ಆಗಬಾರ್ದು ಅಂತೇಳಿ.
ಹಾಂ ರೀ. ಅಂದ್ರೆ ಎಲ್ಲಿ ಜಾಮ್ ಆಗಬಾರ್ದು ಅಂತೇಳಿ. ಹಾಂ ಹಾಂ.
ಸ್ಲರಿ ಲೂಸ್ ಹಾಕೊಂಡು ಈ ಮಡ್ ಪಂಪ್ನಾಗ ಇಲ್ಲಿ ಬರ್ತದೆ ರೀ.
ಹಾಂ ರೀ.
ನಿಮ್ಗೆ ಎಷ್ಟು ಬೇಕೋ ಅಷ್ಟು ಈ ವಾಲ್ ತಿರ್ಕೊಂಡು ನಾವು ಇದಕ್ಕೆ ಈ ವಾಲಿಗೆ ಮತ್ತು ಆ ಸೈಡ್ ಬರ್ತೀವಿ.
ಹಾಂ ಹಾಂ. ಎರಡು ಕಡೆಗೆ ರೋನ ಕೊಟ್ಕೊಂಡು ಹೋಗ್ಬೋದು ರೀ.
ಎರಡು ಕಡೆ 9ರಿಂದ 10 ಫೀಟ್ ನಮ್ದು ರೋ ಅದ ರೀ.
ಹಾಂ ರೀ.
ಆ ರೋನ ಕರೆಕ್ಟಾಗಿ ಬೀಳ್ತದೆ ರೀ. ನಾವು ಮೊದಲೆಲ್ಲ ಏನು ಮಾಡ್ತೀವಿ, ಬೈ ಹ್ಯಾಂಡ್ ಯೂಸ್ ಮಾಡ್ತಿದ್ವಿ, ಪೈಪ್ ಲೈನ್ ಮಾಡ್ತಿದ್ವಿ.
ಹಾಂ ಹಾಂ ಹಾಂ.
ಎಷ್ಟೋ ಸಲ ಪೈಪ್ ಏನಾಕಿತ್ತು, ಯಾವ್ದಾದ್ರು ಒಂದು ಕಚರ ಸಿಕ್ಕರೆ ಮೈ ಮ್ಯಾಗೆಲ್ಲ ಸಿಡಿತಿತ್ತು.
ಸಿಡಿತಿತ್ತು.
ಈಗೇನು ಅದೇನಿಲ್ಲ.
ಇದು ಟ್ರ್ಯಾಕ್ಟರ್ ಮುಖಾಂತರ ವರ್ಕ್ ಆಗ್ತದೇನು ಸರ್ ಇದು?
ಹೌದು, 100% ಟ್ರ್ಯಾಕ್ಟರ್ ಮುಖಾಂತರ ವರ್ಕ್ ಆಗುತ್ತೆ.
PTO shaft ಕೊಟ್ಟಾನ್ರಿ.
PTO ಶಾಫ್ಟ್ ಹಾಕದ್ರಿ.
ಹ್ಞೂ ಹ್ಞೂ ಹ್ಞೂ.
ಇನ್ನೊಂದು PTO shaft ಬಂದೈತಂದ್ರೆ ನಿಮ್ಮ ಸ್ಲರಿ ಬರೋದು ಬಂದ್ ಆಗ್ತದೆ.
ಹಾಂ ಹಾಂ ಹಾಂ.
ನಾವು ಟರ್ನ್ ಆಗಾಳಿಗೆ ಒಂದೇ ಒಂದು ಹನಿನೂ ನಮ್ದು ವೇಸ್ಟ್ ಆಗಂಗಿಲ್ಲ, ವೇಸ್ಟ್ ಆಗಲ್ಲ.
ಕೆಳಗೆ ವೇಸ್ಟ್ ಆಗೋದಿಲ್ಲ ರೀ.
ಆಮ್ಯಾಗ ಮತ್ತೆ ಅರಣಿ ಮ್ಯಾಗಿಂದ ಇಳ್ಯಾಳ ಈಗ ಮತ್ತೆ ರಿಪೀಟ್ PTO ಚಾಲು ಮಾಡ್ತಾನೆ, ಇಮಿಡಿಯೇಟ್ ಆಗಿ ಅದು ಸ್ಲರಿ ಬಂದ್ಬಿಡುತ್ತೆ.
ಹಾಂ. ಓಹೋ.
ಈಗ ದ್ರಾಕ್ಷಿ ಇರೋದು 9 ಫೀಟ, ನಂದು ದಾಳಿಂಬೆ ಇರೋದು 12 ಫೀಟ್.
ಹ್ಞೂ
12 ಫೀಟ್ ಇದ್ದಾಳೆ ಇದು ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡ್ತೀನಿ ಪೈಪ್.
ಹ್ಞೂ. ಈ ಪೈಪ್ನ ಎಕ್ಸ್ಟೆನ್ಷನ್ ಮಾಡಿ.
ಅಲ್ಲಿ ಕೂಡ ಒಬ್ಬನೇ ಡ್ರೈವರ್ ಮ್ಯಾಗ ನಮ್ಮ ಆಳ ಮಗನ ಮ್ಯಾಗೆ ನಾ ಕೆಲಸ ಹಾಕದ್ರಿ, ಒಬ್ಬನ ಮ್ಯಾಗ ಕೆಲಸ ಹಾಕದ ಇದು ಸರ್.
ಹ್ಞೂ ಹ್ಞೂ ಹ್ಞೂ. ಸರ್, ಇದು ಯಾವ ಸ್ಪ್ರೇಯರ್ ಅಂತಾರೆ ಸರ್ ಇದಕ್ಕೆ?
ಇದಕ್ಕೆ ಬ್ಲೋವರ್ ಅಂತಾರ್ರಿ.
ಬ್ಲೋವರ್.
ಆ್ಯಕ್ಚುಲಿ ಇದು ಓಲ್ಡ್ ಸಿಸ್ಟಮ್ ಅದ.
ಹಾಂ ಹಾಂ.
ಬಟ್ ಏನದ 2007ರಾಗ ಫಸ್ಟ್ ಟೈಮ್ ನಾನು ತಂದಿದ್ದೆ ಇದು ಬ್ಲೋವರ್. ಅದಕ್ಕಿಂತ ಮೊದಲು ಸಿಂಪ್ಲಿ ಒಂದು ಟ್ಯಾಂಕ್ ಕುಂಡ್ರಿಸಿ ಅದಕ್ಕೆ ನೋಸಲ್ ಕೊಡ್ಸಿತ್ರಿ.
ಹ್ಞೂ.
ಇದಕ್ಕೊಂದು ಬ್ಲೋವರ್ಗೆ ಈ 50 ಲೀಟ್ರದು ಸ್ಪ್ರೇ HTP ಅದ ರೀ.
ಹಾಂ ಹಾಂ. STP ಕುಣ್ಸ್ಯಾರೇನು ರೀ?
HTP ಇದು ಪ್ರೆಷರ್ ಅದ ರೀ.
ಹ್ಞೂ ಹ್ಞೂ ಹ್ಞೂ.
ಇದರ್ಲಿಂದ ಇದು PTO ಕೊಟ್ಟ ನಾವ.
ಹ್ಞೂ ಹ್ಞೂ.
ಟ್ರ್ಯಾಕ್ಟರ್ ಅಟ್ಯಾಚ್ಮೆಂಟೇ ಆದ್ರಿ ಇದನ್ನು.
ಟ್ರ್ಯಾಕ್ಟರ್ ಅಟ್ಯಾಚ್ಮೆಂಟೇ ಅದ್ರಿ. ಟ್ರ್ಯಾಕ್ಟರ್ ಇದ್ರೆ ಫಸ್ಟ್ ಕ್ಲಾಸ್ ಬ್ಲೋವರ್ ಆತದ.
ಹ್ಞೂ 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 ಹ್ಞೂ
ಆಮ್ಯಾಗ 16 ಇಂಚಿನ ಫ್ಯಾನ್ ಅದ ರೀ ಇದಕ್ಕೆ.
ಹಾಂ ರೀ ಸರ್.
ಬಟ್ ಇದು ಹಳೇದು ಇದ್ರು ನನ್ ಕೆಲಸ ಕೊಡಕತ್ತದ.
ಹಾಂ, ಇಲ್ಲಿ ನಾಜಲ್ಗಳಿದಾವೇನು ಸರ್?
2007 ಹಿಡಿದು ಯೂಸ್ ಮಾಡಕತ್ತೀವಿ ಇದುವರೆಗೆ. ಇಲ್ಲಿ ನೌಜಲ್ ಅದ ರೀ. ಇದು ATR nozzle ಅಂತಾರೆ ಇವಕ್ಕ.
ಹಾಂ ಹಾಂ ಹಾಂ
ಈಗ ATR nozzle ಅಂದ್ರೆ ಏನು, ಮಿಸ್ಟ್ ಬ್ಲೋವರ್ ಹಾಕದ. ಇದು ಏನ್ ಸ್ಪ್ರೇಯರ್ ಯೂನಿಟ್ ATR ಅದಾವಲ್ಲ, ಇದು ಆಕ್ಚುಲಿ ಇದು ಮಿಸ್ಟ್ ಹಾಕದ.
ಹಾಂ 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 ಮಿಸ್ಟ್ ಆಗ್ತದೆ ರೀ.
ಮಿಸ್ಟ್ ಆಗೋದ್ರಿಂದ ಫುಲ್ ದುಮ್ ಹೇಳ್ತದೆ ರೀ.
ಫುಲ್ಲು ದೂಸ್ ಟೈಪ್ ಬರ್ತದೆ.
ಆಕ್ಚುಲಿ ಮಿಸ್ಟ್ ಬ್ಲೋವರ್ ಯಾಕೆ ಬೇಕು ಅಂದ್ರ, ಈ ಮಿಸ್ಟ್ ಬ್ಲೋವರ್ ತೆಳಗಡೆ ಮೇಲ್ಗಡೆ ಏನ್ ಎಲಿ ಇರ್ತದಲ್ರಿ, ಆ ಎಲಿಗಳ ತೆಳಗಡೆ ಮಿಸ್ಟ್ ಆದಾಳೀಗ ಆ ಎಲಿ ಮೇಲಿದ್ದ ಎಲಿಗೆ ನಮ್ ನೀರ್ ಹೊಡೆದ್ರ ಸ್ಪ್ರೇಯರ್ ಹೊಡೆದ್ರ ತಾಗಂಗಿಲ್ಲ.
ಹಾಂ ಸರ್. ಹೌದು ರೀ.
ಈ ಮಿಸ್ಟ್ ಇರೋದ್ರಿಂದ ಒಳಗಡೆ ಆರಾಮದಾಗ ಒಳಗಡೆ ಹೋಗ್ತದ, ಸ್ಪ್ರೆಡ್ ಆಕ್ಕದ.
ಎಲ್ಲ ಕಡೆಗೆ ಸ್ಪ್ರೆಡ್ ಆಗ್ತದೆ. ಹಾಂ ಹಾಂ ಹಾಂ
ಕೆಲವೊಂದ್ಸಲ GA ಕೊಡಾಳಿಗೆ ಏನ್ ಮಾಡ್ತೀವಿ, ತಿರುಗ್ತೀರಿ ಸರ್.
ಹಾಂ ಸರ್.
ತಿರುಗಿ ಈ ಮಿಸ್ಟ್ ಬ್ಲೋರ್ದಾಗ ಇದೊಂದು 0.5 mm ಇದು ಕೊಟ್ಟ ನಾವು.
ಹ್ಞೂ ಹ್ಞೂ ಎರಡು ಸೈಜ್ ಅವ ರೀ.
ಎರಡು ಸೈಜ್ ಅದಾವ್ರಿ.
ಓ ಹೋ ಹೋ.
ಅವಾಗ ಅದನ್ನು ಸ್ಪ್ರೇ ಮಾಡ್ತೀವಿ.
ಹಾಂ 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 ಹಾಂ
ಬಟ್ ಏನದ ಇದು ATR nozzle ಅಂದ್ರೆ ಜರ್ಮನಿದಿಂದ ಇಂಪೋರ್ಟ್ ಮಾಡ್ಕೊಂಡಿವಿ, ನಾಶಿಕ್ದವ್ರು ತರ್ಸ್ಯಾರ, ಅವ್ರು ನಮ್ಗೆ ಕೊಟ್ಟು ಕಳ್ಸ್ಯಾರ.
ಹಾಂ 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 ಒಳ್ಳೆ ಅನುಕೂಲ ಆಗ್ಯದ ರೀ ಇದರಿಂದ.
ಒಳ್ಳೆ ಅನುಕೂಲ ಅಂದ್ರೆ ಏನ್ ಸರ್, ನನಗೆ ಒಂದ್ ಮನುಷ್ಯನ ಮ್ಯಾಗ ದ್ರಾಕ್ಷಿ ಸ್ಪ್ರೇಯರ್ ಹಾಕದ.
ಹ್ಞೂ ಹ್ಞೂ ಹ್ಞೂ
ಆಮ್ಯಾಗ ಇನ್ನೊಂದು ವಿಶೇಷ, ಈ ಸ್ಪ್ರೇಯರ್ ಯೂನಿಟ್ ಇರೋದ್ರಿಂದ ಏನಾಕ್ಕದ್ರ ಸರ್, ನಾವು ಕೆಲವೊಂದು ಕೀಟನಾಶಕಗಳು ರಾತ್ರಿ ಹೊಡಿತೀವಿ, 6ರಿಂದ 8ರವರೆಗೆ ಹೊಡಿತೀವಿ.
ಹ್ಞೂ ಹ್ಞೂ ಹ್ಞೂ
4 ಗಂಟೆಗೆ ಸ್ಟಾರ್ಟ್ ಮಾಡಿದೀವಿ ಅಂದ್ರೆ 6:30, 8:30, 9:30 ತನಕ ಸುಮ್ಮನೆ ನೀರು ತುಂಬ್ತೀವಿ.
ಹೊಲ ಮುಗಿತನ ಹೊಡಿಬೇಕಲ್ರಿ.
ಹೊಲ ಮುಗಿಯತನ ಹೊಡಿಬೇಕಾಕದ. ರಾತ್ರಿ ಹೊಡೆದಿದ್ದು ನನಗೆ ರಿಸಲ್ಟ್ ಸರಿಯಾಗಿ ಸಿಗ್ತದೆ.
ಹಾಂ, ತಂಪು ಹೊತ್ನಾಗ ಹೊಡೆದ್ರು ಚೆನ್ನಾಗಿ ಕೆಲಸ ಮಾಡ್ತದೆ.
ಕೀಟನಾಶಕಗಳು ವಿಶೇಷವಾಗಿ 100% ಚಲೋ ರಿಸಲ್ಟ್ ಕೆಲ್ಸ ಸಿಗ್ತದೆ. ಹಿಂಗೆ ಒಂದ್ಸಲ ತೆಗ್ಗಳಿ ಸರಿ ಅಂದಿದ್ರು, ನಾನು ದ್ರಾಕ್ಷಿಯಲ್ಲಿ ಇದು ಹಾಕಿದ್ ಸರ್, ಬಾಳೆ ಸದಿ ತಂದು ಹಾಕಿದ್ವಿ, ಬಾಳೆ ಬುಡ ತಂದು ಹಾಕಿವಿ. ಅವಾಗ ಯಾವುದೇ ಕೀಟನಾಶಕ ಕೊಡಿದ್ರು ಹೋಗಿದ್ದಿಲ್ಲ. ಅವಾಗ ಏನ್ ಸರ್ ಏನಂದ್ರು, ಒಂದು ಉಲಾಲ ಸ್ಪ್ರೇ ತಗೊಂಡ್ರು. ಬಟ್ ಸಾಯಂಕಾಲ ತೊಗೊಂಡಿದ್ ಚಲೋ ನೋಡ್ರಿ ರಾಜಶೇಖರ್ ಅಂದಿದ್ರು. ಅವ್ರಿಗೆ ಕೇಳಿದ್ದೇವೆ ನಾವು ಏನ್ರ 11 ಗಂಟೆಗೆ ಇದೇ ಟೈಮ್ ರೀ. ಬಟ್ ಇವತ್ತು ಏನೇ ಮಾಡ್ತಾರನ ಅಂತೇಳಿ ಸೋಲಾಪುರ್ಲಿಂದ ಉಲಾಲ ತರಿಸಿ ಸ್ಪ್ರೇ ಮಾಡಿದ್ರ 50 to 60% first ಸ್ಪ್ರೇಗೆ ಕಂಟ್ರೋಲ್ ಬಂದಿತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಅದ್ರ ಸಲುವಾಗಿ ನಮಗಿದು ಬೆಸ್ಟ್ ಯೂಸ್ ಅದ. ನೀವು ಹಿಂದ್ಗಡೆ ನೋಡೋದೇ ಜೋರಿಲ್ಲ, ಬರೀ ನಿಮ್ಮ ಟ್ಯಾಂಕ್ ಯಾವಾಗ ಕುರ್ತಾಕದಂದ್ರ ಆ ಲೋಡ್ ಕಡಿಮೆ ಆಗ್ತದ. ಲೋಡ್ ಕಡಿಮೆ ಆದ್ರ ಕೂಡ ನೀರು ಹೊಡ್ಯಾಕತ್ತದ ಅಂತ ತಿಳ್ಕೊಳ್ತೀವಿ.
ಹಾಂ,
ಹಿಂಗಾಗಿ ಇದು ಮಿಸ್ಟ್ ಬ್ಲೋವರ್ ನಾವು ಸ್ಪ್ರೇ ತಗೋತೀವಿ.
ಓಕೆ ಸರ್. ಟೋಟಲ್ ಎಷ್ಟು ಎಕರೆದಾಗ ಆದ್ರಿ ದ್ರಾಕ್ಷಿ?
ಇದು ಟೋಟಲ್ 5.5 ಎಕರೆ ಅದ ಸರ್. ಆ ಕಡೆ 2.5 ಎಕರೆ, ಈ ಕಡೆ ಒಂದು 3-4 ಎಕರೆ ಆಗ್ತದೆ ಸರ್.
5.5 ಎಕರೆ. ಹಾಂ ಹಾಂ
ಇದು ಮೊಟ್ಟ ಮೊದಲು ನಾವು ಮಾಡಿದ್ದು ಪೆಂಡಲ್ನ ಮಜಾ ಮಾಡಿದ್ರಿ ಅದು ಓನ್ ರೂಟ್ ಮ್ಯಾಗ.
ಹಾಂ ರೀ. ಹ್ಞೂ ಹ್ಞೂ
ಆಮ್ಯಾಗ 1992ರ ಹಿಡಿದು 98ರ ತನಕ ಸ್ವಲ್ಪ ಡಾಗ್ರೀಸ್ ಮಾರ್ಕೆಟ್ನಾಗ ಶುರು ಆಯ್ತು.
ಹ್ಞೂ
ಅವಾಗ ಒಂದು ವಿಚಾರ ಮಾಡಿದ್ವಿ ನಾವು, 1 ಎಕರೆ ಅಥವಾ 2 ಎಕರೆ ದ್ರಾಕ್ಷಿ ಮಾಡೋದು ಬೇಕಾಗಿಲ್ಲ, ಮಿನಿಮಮ್ ಇಲ್ಲ ಅಂದ್ರೂ ಒಂದು 6 ಎಕರೆ ಮಾಡೋಣ. ಯಾಕಂದ್ರೆ ನಂದು ಒಂದು 20 ಎಕರೆ ಲ್ಯಾಂಡ್ ಹೋಲ್ಡಿಂಗ್ ಇದೆ ಸರ್.
ಹಾಂ ಸರ್.
20 ಎಕರೆದಾಗ ಒಂದು 6 ಎಕರೆ 5 ಎಕರೆ ಇರಲಿ, ಅವಾಗೆ ನನ್ಗೆ ವರ್ಕೌಟ್ ಆಗ್ತದ ಅಂತ ಹೇಳಿ ಮಾಡಿದ್ರಿ. ಫಸ್ಟ್ ಇಯರ್ಲಿಂದ ಕಿಸ್ಮಿಸ್ನೇ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ನಾವು ಒಂದು ವರ್ಷನೂ ಮಾರ್ಕೆಟಿಂಗ್ ಮಾಡೋ ವಿಚಾರ ಮಾಡಿಲ್ಲ. ಯಾಕಂದ್ರೆ ಈ ಮಾರ್ಕೆಟಿಂಗ್ ಮಾಡ್ಬೇಕಾದ್ರೆ ಕೆಲವೊಂದ್ಸಲ ಏನು ಡ್ರಾಬ್ಯಾಕ್ ಆಗ್ತದಂದ್ರೆ, ದ್ರಾಕ್ಷಿಯಲ್ಲಿ ಹಣ್ಣು ಸೈಜ್ ಬರಬೇಕು. ಸೈಜ್ ಬರ್ಬೇಕಾದ್ರೆ GA ಕೊಡಬೇಕು, CPP ಕೊಡಬೇಕು.
ಹೌದು ಸರ್.
GA CPP ಕೊಟ್ಟಾಳಿಗೆ ಸೈಜ್ ಬರ್ತದೆ, ಬಟ್ ಶುಗರ್ ಕಂಟೆಂಟ್ ಕಡಿಮೆ ಆಗ್ತದೆ.
ಕಡಿಮೆ ಇರ್ತದೆ,
ನೀರಿಂದು ಪ್ರಮಾಣ ಜಾಸ್ತಿ ಇರೋದ್ರಿಂದ ಹಣ್ಣು ಇನ್ ಕೇಸ್ ನಾವು ಕಿಸ್ಮಿಸ್ ಮಾಡಕ್ ಹೋದ್ರೆ ಕ್ವಾಲಿಟಿ ಬರಂಗಿಲ್ಲ.
ಜಾಸ್ತಿ. ಹ್ಞೂ ಬರಲ್ಲ ರೀ. ಹ್ಞೂ
ಅದು 50 ರೂಪಾಯಿ, 60 ರೂಪಾಯಿ, 100 ರೂಪಾಯಿ ಮ್ಯಾಕ್ಸಿಮಮ್ ಬರ್ತದ. ಈ ಕ್ವಾಲಿಟಿ ಬರ್ಬೇಕಂದ್ರೆ ಇದ್ರದ್ದು ಏನು ಸಿಪ್ಪೆ ಅದಲ್ಲ ಸರ್, ಈ ಸಿಪ್ಪೆ ತೆಳಗಿರ್ಬೇಕು.
ಹಾಂ ರೀ.
ಈಗ ನೀವು ನೋಡ್ರಿ ದ್ರಾಕ್ಷಿ ಗೊಂಚಲನೇ ಸಣ್ಣ ಅದಾವಲ್ಲಪ್ಪ ಇಷ್ಟೇ ಅದಾವ ಅಂತ ನೀವು ಅನ್ಬೋದು.
ತೆಳ್ಳಗಿರ್ಬೇಕು. ಹಾಂ ಸರ್.
ಬಟ್ ಇದ್ರ ಸಿಪ್ಪೆ ಹೆಂಗದ ಅಂದ್ರೆ ಬಾಯಾಗ ಹಾಕೊಂಡ್ರೆ ಕರಗ್ತದ, ಅಷ್ಟು ತೆಳಗದ.
ಹೌದು ಸರ್.
ಈಗ GAನೇ ಕೊಟ್ಟಿಲ್ಲ,
ಹ್ಮ್ ಹ್ಮ್.
ಒಂದ್ಸಲ ಅಥವಾ ಎರಡು ಸಲ GA ಕೊಟ್ಟಿವಿ ಅಷ್ಟೇ, 15 ppm. ಯಾಕಂದ್ರೆ ಸ್ವಲ್ಪ ಗೊಂಚಲ ಸೈಜ್ ಹಿಗ್ಲಿ, ಆಮ್ಯಾಗ ಏನದ ಕಟ್. ಇನ್ನೊಂದು ಏನದ ನಮ್ದು ಕೆಳಗಡೆ ಇರೋ ಒಂದು ಮಮ್ಮಿ ಆಗ್ಬಾರ್ದು ಅಂತ ಹೇಳಿ ಕೆಳಗಡೆ ಎಲ್ಲ ಕಟ್ ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ.
ಹಿಂಗಿರೋದ್ರಿಂದ ಮಮ್ಮಿ ಆಗೋದು, ಮಮ್ಮಿ ಮೀನ್ಸ್ ಏನ್ರ ಸೊಟ್ಟ ಹಾಕದು.
ಹೌದು ಸರ್.
ಆ ಗಿಡದ ಎಷ್ಟು ಕೆಪಾಸಿಟಿ ಅದ ಅಷ್ಟೇ ಗೊಂಚಲ ಇರಬೇಕು. ಕೆಲವೊಂದು ವೀಕ್ ಆಗ್ತದ, ಕ್ವಾಲಿಟಿ ಬರಂಗಿಲ್ಲ.
ಜಾಸ್ತಿ ಆದ್ರೆ ಇವು ವೀಕ್ ಆಗ್ತಾವ್ರಿ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಕ್ವಾಲಿಟಿ ಬೆಳಿಬೇಕಂದ್ರೆ ನಮ್ಗೆ ಕ್ವಾಂಟಿಟಿ ಕಡಿಮೆ ಮಾಡಲೇಬೇಕು. ಹಿಂಗಿದ್ರದೊಂದು ಲೆಕ್ಕ ಸೂತ್ರ ಅದ ರೀ.
ಹಾಂ ಹಾಂ.
ಬಟ್ ಏನದ ಈಗ ದ್ರಾಕ್ಷಿ ಬಂದು ಸುಮಾರು ನನಗೊಂದು 2003 ಹಿಡಿದು 2015ರ ತನಕ ತುಂಬ ಬೆಳೆದೀನಿ ರೀ.
ಹಾಂ ಸರ್.
ಸಿಕ್ಕಷ್ಟು ಬೆಳೆದೀವಿ, ಸ್ವಲ್ಪ ಏರಿಳಿತ ಕಂಡೀವಿ. ಇನ್ನೊಂದು ಕ್ಲೈಮೇಟ್ ನಂಬಲ್ಲಿ ಇನ್ನೊಂದು ಏನಂದ್ರೆ ನೀರಿನ ಸಮಸ್ಯೆ ಭಾಳ ಐತ್ರಿ.
ಹ್ಮ್.
ನೀರಿನ ಸಲುವಾಗಿನೇ ಇಲ್ಲ ಸರ್, ಈ ನೀರಿನ ಸಲುವಾಗಿ ಒಂದು ಮಳೆಗಾಲದಾಗ ನೀರು ಹಿಡಿದು ಇಟ್ಕೊಳ್ಳೋ ಸಲುವಾಗಿ 1 ಕರೋಡ್ ಲೀಟ್ರದ್ದು ನೀರು ಸ್ಟೋರ್ ಟ್ಯಾಂಕ್ ಮಾಡೀನಿ.
ಅದನ್ನ ಯಾವ ಥರ ನಿರ್ವಹಣೆ ಮಾಡ್ತೀರಿ ಸರ್? ಹಾಂ ಹಾಂ ಹಾಂ.
ನೀರಿಂದು ಟ್ಯಾಂಕ್ ನಾ ಅವಾಗೇ ಮಾಡೀನಿ, 2010ರದಾಗೆ ಮಾಡೀನಿ ಸರ್, ಒಂದೆರಡು ಸಲ ಇದಾಗಿ.
ಹ್ಮ್ ಹ್ಮ್.
ಅದ್ರದ್ದು ನೀರನ್ನ ತುಂಬ್ಕೊಂಡಿಡ್ತೀವಿ, ಸಮ್ಮರ್ನಾಗ ಯೂಸ್ ಮಾಡ್ತೀವಿ.
ಹ್ಮ್ ಹ್ಮ್. ಹಾಂ ಹಾಂ.
ಮೊದಲೆಲ್ಲ ಡಿಫ್ಯೂಸರ್ ಅಂತ ಅದಕ್ಕೂ 1 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿ ಅವು ಗಡಿಗೆ ತಂದೀವಿ, ಡಿಫ್ಯೂಸರ್ ಅಂತೇಳಿ ಸಿಸ್ಟಮ್ನಾಗ.
ಹಾಂ.
ಬಟ್ ಅವಾಗ ನಮ್ಮ ಸರ್ ಅಂತ ಏನಂದ್ರೆ VD sir ನಮ್ಗೆ ಭಾಳ ಹೆಲ್ಪ್ ಮಾಡ್ಯಾರ ರೀ. ಅವ್ರಂದ್ರೆ ಡಿಫ್ಯೂಸರ್ಕಿಂತ ನೀನು ವಾಡಿ ಯೂಸ್ ಮಾಡಿದ್ರೆ ಎರಡೂ ಯೂಸ್ ಆಗ್ತದೆ, ಒಂದು ಮಲ್ಚಿಂಗ್ನು ಆಗ್ತದೆ, ನೀರಿನ ಬಾಷ್ಪೀಭವನೂ ಕಡಿಮೆ ಆಗ್ತದೆ, ಆಮ್ಯಾಗ ಇದು ಏನು ಕೊಳತು ಗೊಬ್ಬರನೂ ರೆಡಿ ಆಗ್ತದೆ.
ಹಾಂ. ಹಾಂ ಹಾಂ ಹಾಂ.
ಇದ್ರ ಸಲುವಾಗಿ ಮಲ್ಚಿಂಗ್ ಮಾಡ್ತೀವಿ.
ಇದೆಲ್ಲ ಮಲ್ಚಿಂಗ್ ಮಾಡ್ತೀರಿ?
ಇದಕ್ಕೆ ಇದೆಲ್ಲ ಕಬ್ಬಿನ ಸಿಪ್ಪಿ ಏನು ಕಬ್ಬು ಎಲ್ಲ ಹೊಕ್ಕದಲ್ರಿ ಯಾರು ಅವ್ರ ಬಳಿ ತಂದು ಏನಾದ್ರು ನಾವು ಹಾಕ್ತೀವಿ. ಆಮ್ಯಾಗ ಹುಲ್ಲು ಕಡಿಮೆ ಏಳ್ತದೆ ರೀ, ಅದ್ರದಿಂದ ತಂಪು ಹಿಡಿತದೆ ರೀ.
ಹಾಂ ಹಾಂ. ಹಾಂ.
ಬಟ್ ಮೊದಲೆಲ್ಲ ನಾವು ಪೆಂಡಲ್ ಮಾಡ್ತಿದ್ದೇವೆ ಸರ್.
ಹಾಂ ರೀ.
ಇವಾಗ ಇದು ಆದ್ರದಿಂದ ಇದಕ್ಕೆ 4-5 ಪ್ರಕಾರ ನನಗೆ ಸೇವ್ ಆಗ್ತದೆ. ಒಂದು ಸ್ಲರಿ ಹಾಕಲ್ಕೆ ಈಸಿ ಆಗ್ತದೆ. ಎರಡನೇದು ಏನದ ಅಂದ್ರೆ ಈ ಕೆಲಸ ಎಲ್ಲ ಮಾಡ್ತೇವಲ್ಲ ಸರ್, ಬೈ ಹ್ಯಾಂಡ್ ಮಾಡ್ಬೋದು ನೀವು ಆರಾಮ್ದಾಗ.
ಹಾಂ, ನಿಂತ್ಕೊಂಡು ಕೈಯಿಂದ ಮಾಡ್ಬೋದು.
ನಾನಂತೂ ಸ್ವಲ್ಪ ಕೈಯಿಂದ ಮಾಡ್ಬೋದು. ಇದ್ರಲ್ಲಿ ನೀವು ಯಾವುದೇ ಇದಕ್ಕೆ ಹಚ್ಚೋರ್ನು ಕೈ ಹಚ್ಬೋದು.
ಹ್ಮ್ ಹ್ಮ್.
ಬಟ್ ಪೆಂಡಲ್ದಾಗ ಹಂಗಾಗಲ್ಲ ಸರ್, ಹೈಟ್ ಬರ್ತದೆ, ಸ್ಟೂಲ್ ಕಂಪಲ್ಸರಿ ಬೇಕು.
ಹೈಟ್ ಬರ್ತದೆ.
ಆ ಸ್ಟೂಲ್ದಲ್ಲಿ ವರ್ಕ್ ಮಾಡ್ಬೇಕಾದ್ರೆ ಕೆಲವೊಂದು 1 ತಾಸು 2 ತಾಸು ಅಷ್ಟೇ ಲೇಬರ್ ಕೆಲಸ ಮಾಡೋ ಹಚ್ತಾರೆ. ಆಮ್ಯಾಗ ಕುತ್ತಿಗೆ ನೋಸ್ತದ, ಕೆಲವೊಂದು ಅದು ಬೆನ್ನು ನೋಸ್ತದ, ಆ ಕಣ್ಣಾಗೆಲ್ಲ ಅದ್ರ ಕಡ್ಡಿ ಕಸ ಬೀಳ್ತಿರ್ತದ.
ಬೆನ್ನು ನೋಸ್ತದ. ಬೀಳ್ತದ. ಹೌದು ಸರ್.
ಹಿಂಗಿರೋದ್ರಿಂದ ಅದು ಸ್ವಲ್ಪ ಪ್ರಾಬ್ಲಮ್ ಆಗ್ತದ. ಬಟ್ ಇದ್ರದ್ದೇನು ಆರಾಮದಾಗ ಒಂದಿಬ್ರು ಹೆಣ್ಮಕ್ಳು ಕೆಲವೊಂದ್ಸಲ ನನಗೆ ಏನು ಖುಷಿ ಅನ್ನಿಸ್ತದ ಅಂದ್ರೆ ಪರ್ಮನೆಂಟ್ ಸ್ಟ್ರಕ್ಚರ್.
ಆಯ್ತು, ಪರ್ಮನೆಂಟ್ ಸ್ಟ್ರಕ್ಚರ್ ರೀ. ಹ್ಮ್.
ಕೆಲವೊಂದ್ಸಲ ಖುಷಿ ಏನ್ ಅನ್ನಿಸ್ತದ ಅಂದ್ರೆ ಅವರೆಲ್ಲ ಗುದ್ದಾಡ್ತಿರ್ತಾರೆ, ನಾನು 4 ದಿವ್ಸ ಚಟ್ನಿ ನಡೆದು 4 ದಿನ ನಂದು ಒಂದಿಲ್ಲ 2 ದಿವ್ಸನಾಗ ನನ್ನ ಚಟ್ನಿ ಮುಗಿದಿರ್ತದ.
ಮುಗ್ದೋಗುತ್ತೆ.
ನಾನು ಏಪ್ರಿಲ್ ಚಟ್ನಿಗಂತೂ ಆ ಲೇಬರ್ ಇದೇ ಸ್ಕಿಲ್ ಲೇಬರ್ ಬೇಕು, ಇದು ಲೇಬರ್ ನಮ್ಮ ಲೇಬರ್ಗೆ ಹಚ್ಚಿ ಕೊಟ್ಟು ಮಾಡ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್.
ಹಿಂಗಿರೋದ್ರಿಂದ ನನಗೆ ಇದು ಸ್ಟ್ರಕ್ಚರ್ ಸರಿ ಅನ್ಸದ್ರಿ ಸರ್.
Okay sir.
Sir ನಾನು ರಾಜಶೇಖರ್ ಗಡ್ಡದ ಅಂತೇಳಿ, ಇವ್ ನನ್ನ ಆಳ್ ಮಗ ಅಥವಾ ನಮ್ಮ ತಮ್ಮ ಇದ್ದಂಗೆ. ಇನ್ನೊಂದು ಏನು ವಿಶೇಷ ಅಂದ್ರೆ ಸುಮಾರು ಈಗ 15 ವರ್ಷ ಹಿಡಿದು ನನ್ನ ಹತ್ರನೇ ಅದಾನ.
ಹಾಂ ಹಾಂ.
ಆಮ್ಯಾಗ ಏನಪ್ಪ ಅಂತಂದ್ರೆ ನಮ್ದು ಕಂಡು ಗಿಡಕ್ಕಿಂತ ಮೊದಲು ನಮ್ಮ ಮಗ ಹೇಳ್ತಿರ್ತಾನೆ, ಸರ್ ಇದಕ್ಕೆ ಮಿಲಿ ಬಗ್ ಕಾಣಕತ್ತದ ರೀ, ಆ ಮೂಲ್ಯಾಗ ಕಾಣಕತ್ತದ ರೀ, ಇಲ್ಲಿ ಕಾಣಕತ್ತದ ರೀ, ಸ್ವಲ್ಪ ಥ್ರಿಪ್ಸ್ ಮೈಯಾಗತ್ತದ ನೋಡ್ರಿ, ಇದಕ್ಕೆ ಏನಾದ್ರು ಸ್ಪ್ರೇ ತೊಗೋಬೇಕ್ರಿ. ಇದೆಲ್ಲ ಇನ್ಫಾರ್ಮೇಷನ್ ಮಾಡಿ ಇವು ಒಬ್ಬನ ಮ್ಯಾಗೆ ದ್ರಾಕ್ಷಿ ಎಲ್ಲ ಮೇಂಟೈನ್ ಮಾಡ್ತೀವಿ. ಸ್ಲರಿ ಹಾಕೋದಾಗಲಿ, ಅಂಡಿ ರಾಡಿ ಹಾಕೋದಾಗಲಿ, ಆಮ್ಯಾಗ ಏನದ ಸ್ಪ್ರೇ ಯೂನಿಟ್ ಆಗಲಿ, ಆ ಸ್ಪ್ರೇ ಯೂನಿಟ್ ರಿಪೇರಿ ಮಾಡೋದು ಸಹಿತ ಅವನೇ ಸ್ವಂತ HTP repair ಹುಚ್ಚು ಮಾಡೋದಾಗಲಿ ಮಾಡ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಇದು ಹೇಳ್ಬೇಕಾಗ್ಯದ ಅಂದ್ರೆ ನಾವು ಎಲ್ಲೇ ತಿರ್ಗಾಡಿ ಹೋಗ್ತಿರ್ತೀವಿ ಮಾಲಕ್ರಂತೀವಿ ಹಂಗಂತ ಹೇಳಿ, ಬಟ್ ಆ ಬರೋ ಮಟ್ಟ ಅಲ್ಲಿ ಏನು ಕೆಲಸ ಮಾಡೋದು ಇರ್ತದಲ್ರಿ, ಅಷ್ಟೇ ಪ್ರಾಮಾಣಿಕವಾಗಿ ಹೊಲ್ದಾಗ ಮಾಡೋರು ಬೇಕು.
ಏನು ಅವ್ರು ಮಾಡಿದ್ರೆ ಆಗ್ತದ್ರಿ.
ಅದು ಮಾಡಿದ್ರೇನೆ ನಮ್ಗೆ ಇದು ಬೆಳೆ ಎಷ್ಟು ಇವತ್ತು ನಿಮಗೆಲ್ಲ ಬೆಳೆ ಕಾಣಕತ್ತದಲ್ಲ, ಇವ್ರು ಮಾಡೋರೇ ಮಾಡಲಿಲ್ಲ ಅಂದ್ರೆ ನಮ್ಗೆ ಟೈಮಿಂಗ್ ಆಗಲಿಲ್ಲ ಅಂದ್ರೆ ನಮ್ಮಲ್ಲಿ ಕೆಲಸನೇ ಆಗಂಗಿಲ್ಲ.
ಹ್ಮ್.
ಹಾಂ ಸರ್, ಅದ್ರ ಸಲುವಾಗಿ ಇವ್ರು ವಿಜಯ್ ಕುಮಾರ್ ಅಂತೇಳಿ 15 ವರ್ಷ ಐತೆ ನನ್ನ ಹತ್ರನೇ ಅದಾನ ಸರ್.
ತುಂಬಾ ತುಂಬಾ ಧನ್ಯವಾದಗಳು sir.
Thank you sir, thank you. ನೀವು ಬಂದು ನಮ್ಗೆ ಇಷ್ಟೆಲ್ಲ ಬಂದು ಸ್ವಂತ ಓಡಾಡಿ ನಾವೇನು ಹೇಳಿದ್ದಿದ್ದಿಲ್ಲ, ಇನ್ಫಾರ್ಮೇಷನ್ ತೊಗೊಂಡು ಇಲ್ಲಿ ಮಾಡಾಕತ್ತಾರ ಬೆಳೆ ಹಾರ್ಟಿಕಲ್ಚರ್ ಮಾಡಾಕತ್ತಾರ ಅಂತೇಳಿ ಬಂದಿದ್ರಿ, ನಮಗೂ ಖುಷಿ ಅನ್ನಿಸ್ತು ಸರ್. ನಿಮ್ಮದು ಪ್ರತಿ ಯೂಟ್ಯೂಬ್ನಾಗ ನೋಡ್ತಿರ್ತೀವಿ, ಖುಷಿ ಅನ್ನಿಸ್ತು ಸರ್.
ನಮಸ್ಕಾರ ಸರ್. Thank you sir. ನೋಡಿದ್ರಲ್ಲ ರೈತ ಬಾಂಧವರೇ, ಸರ್ ಅವರು ವಿಶೇಷವಾಗಿ ಮುಖ್ಯ ಬೆಳೆಯಾಗಿ ದ್ರಾಕ್ಷಿನ ಬೆಳೀತಾ ಇದ್ದಾರೆ. ಅದ್ರ ಜೊತೆಗೆ ಒಂದು ಉತ್ತಮವಾದಂಥ ನರ್ಸರಿನೂ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನರ್ಸರಿಯಲ್ಲಿ ಹಲವಾರು ತರದ ತರಕಾರಿ ಸಸಿಗಳನ್ನ ತಯಾರು ಮಾಡ್ತಾರೆ. ಅಷ್ಟಲ್ಲದೆ ಹಸುಗಳನ್ನು ಸಾಕಿದ್ದಾರೆ. ಅದರಿಂದ ಸಗಣಿ ಗೋಮೂತ್ರದಿಂದ ಭೂಮಿನ ಇಂಪ್ರೂವ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ಸೈಂಟಿಫಿಕ್ ಪದ್ಧತಿಯಲ್ಲಿ ಇವರು ಔಷಧಿಗಳನ್ನ ಬಳಸ್ಕೊಂಡು ಗ್ರಾಹಕರಿಗೂ ಅನುಕೂಲವಾಗುವಂತೆ ಮತ್ತು ಇಳುವರಿನೂ ಬರುವಂತೆ ಒಂದು ಉತ್ತಮ ದುಡ್ಡು ಉಳಿಯುವಂತೆ ಉತ್ತಮ ಕೃಷಿನ ಮಾಡ್ತಾ ಇದ್ದಾರೆ. ಇಂಥ ಕೃಷಿಕರನ್ನ ಭೇಟಿಯಾಗಿ ತುಂಬಾ ಖುಷಿ ಆಯ್ತು. ಮತ್ತೊಮ್ಮೆ ಸಾರ್ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಎಲ್ರಿಗೂ ಇವ್ರು ಮಾಡ್ತಿರುವ ಕೃಷಿ ಪದ್ಧತಿ ಅನುಕೂಲ ಆಗ್ಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ.